ದಲಿತರ ಜಮೀನಿನಲ್ಲಿ ಟ್ರ್ಯಾಕ್ಟರ್ನಿಂದ ಅತಿಕ್ರಮಣ ಪ್ರವೇಶವನ್ನ ಮಾಡಿ ಬೆಳೆದ ಕಬ್ಬನ್ನ ನಾಶ ಮಾಡಿದ ಸವರ್ಣೀಯರು. ಖರೀದಿ ಕ್ರಯ ಪತ್ರದಂತೆ ನಮಗೆ ಹಕ್ಕು ಬಂದು ಅದರಂತೆ ಸಾಗುವಳಿ ವಹಿವಾಟು ಮಾಡುತ್ತಾ ಬಂದಿದ್ದೇವೆ. ಸದರಿ ಜಮೀನಿನಲ್ಲಿ ನಾವು ಮೊದಲಿಂದಲೂ ಕೂಡ ಕಬ್ಬಿನ ಬೆಳೆಯನ್ನ ಬೆಳೆದು ಅದನ್ನ ಹಳಿಯಾಳ ಶುಗರ್ ಫ್ಯಾಕ್ಟರಿಗೆ ಸರಬರಾಜು ಮಾಡುತ್ತಾ ಬಂದಿದ್ದೇವೆ. ಆ ಬಗ್ಗೆ ನನ್ನ ಬಳಿ ಕಬ್ಬು ಮಾರಾಟ ಮಾಡಿರುವಂತಹ ಪಾವತಿಗಳು ಕೂಡ ಇವೆ. ಸದರಿ ಜಮೀನಿಗೆ ದಾಖಲಾತಿಗಳು ಸಹ ನನ್ನ ಬಳಿ ಇವೆ ಅಂತ ಡಿವೈಎಸ್ಪಿ ಮುಂದೆ ಸಂತ್ರಸ್ತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕಬ್ಬು ವಹಿವಾಟಿನಲ್ಲಿ ಇರುವ ನಮ್ಮ ಹೊಲದಲ್ಲಿ ಸವರ್ಣೀಯರು ಕೂಡಿಕೊಂಡು ಅತಿಕ್ರಮ ಪ್ರವೇಶವನ್ನ ಮಾಡಿ ಜಮೀನಲ್ಲಿ ಬೆಳೆದಂತಹ ಕಬ್ಬನ್ನ ಮೂರು ಟ್ರ್ಯಾಕ್ಟರ್ ಸಮೇತವಾಗಿ ಬಂದು ಕಬ್ಬಿನ ಬೆಳೆಯನ್ನ ನಾಶ ಮಾಡಿ ಹೋಗಿದ್ದಾರೆ. ನಾವು ಕೂಡ ವಹಿವಾಟು ಹಿಡುವಳಿ ಇಟ್ಟುಕೊಂಡು ಸ್ವಾಧೀನ ಅನುಭೋಗದಲ್ಲಿದ್ದು ಈ ಜಮೀನಿಗೆ ಏಕೆ ಬಂದಿರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಕೇಳದೆ ಕಬ್ಬ ಕಬ್ಬನ್ನ ತೆಗೆದುಕೊಂಡು ಟ್ರ್ಯಾಕ್ಟರ್ಗೆ ರೂಟರ್ ಹಚ್ಚಿ ಜಮೀನಲ್ಲಿದ್ದ ಕಬ್ಬನ್ನ ಬಲವಂತವಾಗಿ ನಾಶಪಡಿಸಿ ಹೋಗಿದ್ದಾರೆ. ವರದಿ ಮಾರುತಿ ಲಮಾಣಿ.
ಹ್ಞೂ हाँ तो तू जा हाँ मैं वीडियो मैं वीडियो करू सर ए वीडियो कर बरे फुरुप जाने तू जो हाँ तो तू जो हाँ जो जो
तू वीडियो कर मत फिर तू जो ए तू चालली
तू जो तू जो नहीं है वीडियो वीडियो करो तू
चालली तू मत सर।
हाँ तू जो जो तो जा तू वीडियो करो जा।
चेक कर कर तरी चालू दे वो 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 इकडे बस
हाँ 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 जा जा हाँ जा जा वीडियो करो जा।
मत जाओ तू जाओ मग भासी बाती खाले मर जाऊ देख मत।
हाँ जो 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 हाँ जा तू हाँ जा हाँ ए वरा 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 तू तू जो वीडियो वीडियो
हाँ? सारे हकला इकडे कितनी करा करा
ए वरा ये सारा हलगरा जो सारा हलगरा जो ये वरा ये जो जो
बरानी रे ए तू तू जो रे अड़ी ओ करकरा रे तो देखो।
ए
तू जो नहीं
साटा ए का साटा कर
चल। मत पूछ चल।
सोशल साटा हलगरे
भर के चल।
ಸಾಂಟ ಹರಗೋ ಭೇದ नहीं ಇದೆ ಸಾಂಟ ಹರಗೋದ नहीं ಹೌದೇ ಹೌದೇನಪ್ಪ ಬಸ್ಸನ ಇದೆ ಸಾಂಟ ಕಬ್ಬು ಹರ್ಗುದ ಅವ್ನು ಸ್ಟಾಪ್ ಮಾಡ್ತೀಯೋ ಹೆಂಗಪ್ಪ ಇದು ಕಬ್ಬು ಹರಗ್ತಾನ ಅಂದ್ರೆ ಹೆಂಗ ಬೆಳೆ ಹರಗ್ತಾನ? ಏ ಅವ್ನು ತರಬ್ತೀಯೋ ಇಲ್ಪ ಭಾಳ ಬೆಳೆದಿದ್ದಿ ಮತ್ತೆ ಅವ್ನು ಕಬ್ಬು ಕಬ್ಬು ಬೆ ಇದೆ ಸಾಂಟ ಸಾಂಟ ಹರಗದ್ರು ಹಾಕ ಏ ಮುದಿಯ ಧಲ್ದೇನೆ ಹಾಕ ಏ ಹಾ ಸಾಂಟ ಹರಗದಿದೆ ये काय ए गुड़ा देखा ए
ए बिया कवरानी रे बापू तार तगुड़ पुडू काय वरानी काय ए बिया खाली मा जा तू तू जो करे कुछ।
हाँ?
ಅಲ್ಲ ಆ, ಕೋ- ಕೋಟಿ ಇದ್ರೆ ಮಾರ್ ಮಾಡ್ಕೊಂಡ್ ಬರ್ಬೇಕ್ರಿ ಇದು. ಹಾ ಅವ್ರದ್ದು ಏನಾಗಿಲ್ಲ ಆ, ಆ- ಆಗನ ಆಗೋದಿಲ್ಲ
ए मत जाओ तू रे तू एवढी रे
ಬಾರೋ
ए
ಆಸ್ತಿ ಹೋದು
ए ए तू रा हाँ ए मत काय काय ए उई फोन करा दिवस फोन करनी तू हाँ ए हजाम गागे मार तू काय काय को ए डीएसपी फोन कर ली ये या ए तू कर तू दिला तू फोन फोन।
ಹ್ಮ್. ಹ್ಮ್.